ಯಶೋಧ ಮಾತೆಗೆ ಇವನು ಯಾಕೆ ಹಿಂಗೆ ನನಗೆ ಕದ್ದು ಕದ್ದು ನೋಡ್ತಿದ್ದಾನೆ, ಮೋಸ್ಟ್ಲಿ ಅವನಿಗೆ ಹೊಟ್ಟೆ ಹಸುವಾಗಿರ್ಬೋದು, ಅವ್ನಿಗೇನಾದರೂ ಇದು ಮಾಡಬೇಕಾಗುತ್ತೆ, ಅವ್ನಿಗೆ ಹಾಲು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಒಲೆ ಮೇಲೆ ಏನೋ ಹಾಲು ಇಟ್ಬಿಟ್ಟು ಬಂದು ಮಜ್ಜಿಗೆ ಕಡ್ಕೊಂತಾನೆ ಆ ಕೃಷ್ಣನಿಗೆ ಹಾಲು ಉಣಿಸ್ತಾ ಇರ್ತಾಳೆ. ಆವಾಗ ಹಾಲು ಉಣಿಸ್ಬೇಕಾದ್ರೆ ಒಲೆ ಮೇಲಿಂದ ಹಾಲು ಉಕ್ಕು ಬಂದ್ಬಿಟ್ಟು ಕೆಳಗಡೆ ಚೆಲ್ತಾ ಇರುತ್ತೆ. ಆ ವಾಸನೆ ಯಶೋಧ ಮಾತೆಗೆ ಬರುತ್ತೆ. ಆವಾಗ ಏನು ಮಾಡ್ತಾ ಇದ್ದಾಳೆ, ಆ ಕೃಷ್ಣನ್ಗೆ ಹಾಲು ಉಣ್ಸೋದು ಬಿಟ್ಟು ಅರ್ಧಕ್ಕೆ ಬಿಟ್ಟು ಅವಳು ಹೋಗಿ ಅಡುಗೆ ಮನೆಗೆ ಹೋಗಿ ಅದನ್ನು ಇಳ್ಸಕ್ಕೆ ಹೋಗ್ತಾಳೆ. ಆವಾಗ ಕೃಷ್ಣಂಗೆ ತುಂಬ ಬೇಜಾರಾಗುತ್ತೆ, ನನಗಿಂತ ಅಡುಗೆ ಮನೆಗಿರೋ ಸಾಮಾನು ಆ ಒಂದು ಅಡುಗೆ ಅದೇ ಹೆಚ್ಚಾಗೋಯ್ತು ಅಂತೇಳಿ ಅವನು ಸಿಟ್ಟು ಬಂದ್ಬಿಟ್ಟು ಆ ಮಡಕೆ, ಅವಳು ಮಜ್ಜಿಗೆ ಕಡಿತಾ ಇರ್ತಾಳಲ್ಲ, ಆ ಮಡಕೆನ ಒಡೆದಾಕ್ತಾನೆ.
ಅದೇ ಹೆಚ್ಚಾಯ್ತಲ್ಲ, ಅದೇ ಹೆಚ್ಚ.
ಒಡೆದ್ಬಿಟ್ಟು ಅದರಲ್ಲಿ ಅವನ ತುಂಟತನ ಹೆಂಗಿದೆ ಅಂದರೆ ಅದು ನೋಡೋಕ್ಕೆ, ಅದು ನೋಡ್ತಾ ಇದ್ರೆ ಕೇಳೋದು ಒಂಥರ ಚಂದ. ಅದು ಬೆಣ್ಣೆ ಎಲ್ಲ ತಗೊಂಡು ತಿಂತಾ ಇರ್ತಾನೆ. ಅಂದರೆ ಫುಲ್ಲು ರಾಡಿ ಮಾಡಿಬಿಟ್ಟಿರ್ತಾನೆ ಆ ಜಾಗ ಎಲ್ಲ ಒಡೆದಾಕಿ ಎಲ್ಲ ಮಾಡಿ ಆ ಬೆಣ್ಣೆ ತಿಂತಾ ಇರ್ತಾನೆ ತಿಂತಾನೆ. ಆ ಟೈಮಲ್ಲಿ ಯಶೋಧ ಮಾತೆ ಬರ್ತಾಳೆ. ಇವನು ಆ ಥರ ಎಲ್ಲ ಅವಾಂತರ ಮಾಡಿರೋದನ್ನ ನೋಡ್ಬಿಟ್ಟು ಅವಳಿಗೆ ಭಾಳ ಸಿಟ್ಟು ಬರುತ್ತೆ. ಇವನಿಗೆ ಪಾಠ ಕಲಿಸ್ಬೇಕು, ಒಂದು ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಅವ್ರ ಮನೆಗೆ ಒಂದು ಒಳ್ಕಲ್ಲಿರುತ್ತೆ. ಆ ಒಳ್ಕಲ್ಲಿಗೆ ಕಟ್ಟಕ್ಕೋಸ್ಕರ ಅವನ್ನ ಅಲ್ಲಿದೆ ನೋಡ್ರಿ, ಅದರಲ್ಲಿ ಆ ಫೋಟೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಒಳ್ಕಲ್ಲಿಗೆ ಕಟ್ಟಕ್ಕೋಸ್ಕರ, ಒಳ್ಕಲ್ಲಿಗೆ ಅವನಿಗೆ ಕಟ್ಟಕ್ಕೋಸ್ಕರ ಮನೆಯಿಂದ ಹಗ್ಗ ತರ್ತಾಳೆ.
ಹೌದು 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 ಹೌದೌದು.
ಹಗ್ಗ ಎಷ್ಟು ತಗೊಂಡ್ ಬಂದ್ರು ಅವನಿಗೆ ಕಟ್ಟಕ್ಕೆ ಆಗಲ್ಲ. ಅವನಿಗೆ ಅವನು ಉದರ ಅಷ್ಟು, ಅವನ್ ಇರೋದೇ ಪುಟ್ಟದು, ಆದ್ರೂ ಆ ಎಷ್ಟು ಹಗ್ಗ ಜಾಯಿಂಟ್ ಮಾಡಿದ್ರು ಅದು ಇದಾಗ್ತಿರಲ್ಲ, ಸಾಲದೆ ಸಾಲದೆ ಬರ್ತಾ ಇರುತ್ತೆ.
ಅದು ಆಗ್ತಾ ಅದು ಆಗ್ತಾ ಸಾಲದು ಬರ್ತಾ ದೊಡ್ಡದಾಗ್ತದೆ.
ಏನಪ್ಪ ಮಾಡೋದು ಅಂತೇಳಿ ಅವಳು ತುಂಬ ಬೇಜಾರಾಗ್ತಾಳೆ. ಏನಪ್ಪ ಮಾಡೋದು, ಇವನಿಗೆ ಶಿಕ್ಷೆ ಕೊಡ್ಬೇಕಲ್ಲ ಅಂತ ಹೇಳಿದಾಗ ಅವ್ನು ಬೇಜಾರಾಗಿರೋದನ್ನ ಕೃಷ್ಣನಿಗೆ ಗಮನಿಸ್ತಾನೆ. ಅಯ್ಯೋ ನಮ್ಮಮ್ಮ ಬೇಜಾರಾಗಿದ್ದಾಳೆ ಅಂತ ಅನ್ಕೊಂಡ್ಬಿಟ್ಟು ಅವನೇನು ಮಾಡ್ತಾನೆ, ಆ ಹಗ್ಗ ಕಟ್ಟಕ್ಕೆ ಒಂದು ಒಂದು ಇದನ್ನ ಕೊಡ್ತಾನೆ. ಅಂದರೆ ಏನು ಹೇಳ್ಬೋದು, ಹಗ್ಗ ಅಂದರೆ
ಅಂದ್ರೆ ಎಲ್ಲಾ ಹಗ್ಗಗಳು ಕೂಡ ಕಟ್ಲಿಕ್ಕೆ ಸಾಲ್ ಬರ್ತಾ ಹೋಗುತ್ತೆ.
ನನಗೆ ಕಟ್ಟು
ಮನೆಯಲ್ಲಿರೋ ಹಗ್ಗಗಳೆಲ್ಲ ತರ್ಸ್ ತರ್ಸಿ ಅವಳು ಜಾಯಿಂಟ್ ಮಾಡಿ ಮಾಡಿ ಕಟ್ಲಿಕ್ಕೆ ಹೋಗ್ತಿರ್ತಾಳೆ.
ಅಂದರೆ ಅವನಿಗೆ ಅನುಕೂಲ ಮಾಡಿಕೊಡ್ತಾನೆ ಯಶೋಧ ಮಾತೆಗೆ, ನನಗೆ ಕಟ್ಟಮ್ಮ ಅಂತೇಳಿ, ನೀನು ಕಟ್ಟಮ್ಮ ಅಂತೇಳಿ ಅನುಕೂಲ ಮಾಡ್ತಾನೆ.
ಕಟ್ಟೋದು.
ಅವಳು ಅವಾಗ ಅದನ್ನು ಹಗ್ಗ ಕಟ್ತಾಳೆ. ಕಟ್ಟಿದಾಗ ಅವಳೇನು ಮಾಡ್ತಾಳೆ, ಹಗ್ಗ ಕಟ್ಬಿಟ್ಬಿಟ್ಟು ಅವನ ಪಾಡಿಗೆ ಅವನು ಇರ್ತಾನೆ ಅಂತ ಹೇಳ್ಬಿಟ್ಟು ಇವಳು ಅಡುಗೆ ಮನೆ ಕೆಲ್ಸಕ್ಕೆ ಹೋಗ್ತಾಳೆ. ಅವನೇನು ಮಾಡ್ತಾನೆ, ಆಗ ಹಗ್ಗದಿಂದ ಫೋರ್ಸಾಗಿ ಎಳ್ಕೊಂಡು ಆ ಒಳ್ಕಲ್ನ ಕೆಳಗಡೆ ಬೀಳಿಸಿ ಹೋಗ್ತಾ ಇರ್ತಾನೆ. ಎಳ್ಕೊಂಡು ಅವನು ಹಗ್ಗನ ಇದನ್ನ ಒಳ್ಕಲ್ ಸಮೇತನ ಎಳ್ಕೊಂಡು ಒಳ್ಕಲ್ ಸಮೇತನ ಎಳ್ಕೊಂಡು ಹೋಗ್ತಾ ಇರ್ತಾನೆ.
ಮೊಳಕಲ್ ಸಮೇತವಾಗಿ.
ಅವ್ರ ಮನೆ ಹತ್ರನೇ ಅಲ್ಲಿ ಎರಡು ಮರಗಳು ಇರ್ತವೆ. ಆ ಮರಗಳು ಅರ್ಜುನ ಮರಗಳು ಅಂತ ಹೇಳ್ತಾರೆ ಅದನ್ನ ಮರಗಳು. ಆ ಮರಗಳನ್ನ ಆ ಫೋರ್ಸಿಗೆ ಅವನು ಹಿಂಗೆ ಎಳೆದಾಗ ಆ ಮರ ಕೆಳಗಡೆ ಬೀಳುತ್ತೆ. ಅಲ್ಲಿಂದ ಇಬ್ರು ಮುನಿಗಳು ಪ್ರತ್ಯಕ್ಷ ಆಗ್ತಾರೆ, ಅಂದ್ರೆ ಬರ್ತಾರೆ. ಅವನಿಗೆ ಅವ್ರು ಯಾರು ಮುನಿಗಳು ಅಂತಂದ್ರೆ ಇವರು ಕುಬೇರನ ಮಕ್ಕಳು ಕುಬೇರನ ಮಕ್ಕಳು ಅವನಿಗೆ ನಾರದ ಮುನಿಯಿಂದ ಶಾಪ ಸಿಕ್ಕಿರುತ್ತೆ. ನಾರದ ಮುನಿಗಳಿಗೆ ಕುಬೇರನ ಮಕ್ಕಳು ಕೆಟ್ಟದಾಗಿ ಬೈ ಬೈದಿರ್ತಾರೆ. ಅವಾಗ ನಾರದ ಮುನಿ ಶಾಪ ಕೊಟ್ಟಿರ್ತಾನೆ, ನೀವು ಮರ ಆಗೋಗ್ರಿ ಅಂತ. ಅದು ವಿಮೋಚನೆ ಯಾವಾಗ ಆಗುತ್ತೆ ಅಂದ್ರೆ ಈ ಟೈಮಲ್ಲಿ ಈ ಒಳಕಲ್ಲು ಬಂದು ಅದಕ್ಕೆ ತಾಕ್ಸ್ಬೇಕು, ಮರ ಉರುಳ್ಬೇಕು, ಆವಾಗ ಆ ಶಾಪ ವಿಮೋಚನೆ ಅವಾಗ ಆಗುತ್ತೆ ಅಂತ ಅವನಿಗೆ ಒಂದು ಇದಿರುತ್ತೆ. ಅವನೇನ್ ಮಾಡ್ತಾನೆ, ಆ ಮರ ಬಿದ್ದಾಗ ಇಬ್ರು ಮುನಿಗಳು ಆ, ಇದಾದಾಗ ಅವಾಗ ನಮಸ್ಕಾರ ಮಾಡಿ, ನಿನ್ನಿಂದ ಶಾಪ ವಿಮೋಚನೆ ಆಯ್ತು ಸ್ವಾಮಿ ಕೃಷ್ಣ ಅಂತೇಳಿ ಕೈ ಮುಗಿದು ಅವ್ರ ಪಾಡಿಗೆ ಅವರು ಅವ್ರ ಲೋಕಕ್ಕೆ ಹೋಗ್ತಾರೆ.